ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗಿದ್ರು ನವರಾತ್ರಿ ಬಂತಲ್ವಾ, ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ಹೇಗೆ ಒಂದು ಸುಂದರವಾಗಿ ಬ್ಲೌಸ್ ಪೀಸ್ನ ಅಲಂಕಾರ ಮಾಡಿ ಕೊಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತಹ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ಪೀಸ್ನ ಅಲಂಕಾರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ಈ ನವರಾತ್ರಿ ಹಬ್ಬಕ್ಕೆ ಮನೆಗೆಲ್ಲ ಹೆಣ್ಮಕ್ಳು ಬರ್ತಾರಲ್ವ, ಆವಾಗ ಹೀಗೆ ಬ್ಲೌಸ್ ಪೀಸು, ಹೂವು ಮತ್ತು ಅರಿಶಿಣ ಕುಂಕುಮ ಬಳೆ ಹಣನ ಕೊಡೋದಕ್ಕಿಂತ ಚಂದವಾಗಿ ಅಲಂಕಾರ ಮಾಡಿಕೊಟ್ರೆ ಅವರಿಗೂ ಖುಷಿ ಇರತ್ತೆ ಮತ್ತು ನಮಗೂ ಸಹ ಏನೋ ಒಂದು ಸ್ಪೆಷಲ್ಲಾಗಿ ಮಾಡಿಕೊಟ್ಟಿರೋ ದೀವಿ ಅನ್ನೋದು ಸಹ ಇರತ್ತೆ. ಇವತ್ತಿನ ನೋಡೋಣ ಹೇಗೆ ಅಲಂಕಾರ ಮಾಡ್ಬೋದು ಅಂತ. ನೋಡಿ, ಬ್ಲೌಸ್ ಪೀಸ್ನ ಹೀಗೆ ಬಿಚ್ಕೋತಾ ಇದ್ದೀನಿ ನಾನು. ಹೀಗೆ ನೋಡಿ, ಓಪನ್ ಮಾಡಿಬಿಟ್ಟು ಈ ಒಂದು ಕಾರ್ನರು ಮತ್ತು ಈ ಒಂದು ಕಾರ್ನರು ಸೇರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಸೇರಿಸಿದಾಗ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ನೋಡಿ, ಹೀಗೆ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಈ ಕಡೆ ಸೈಡು ಈ ರೀತಿ ಬರುತ್ತೆ. ಇದನ್ನು ಹೀಗೆ ಸೆಂಟರಲ್ಲಿ ಹೀಗೆ ಇಟ್ಕೊಂಡು ನೋಡಿ, ಈ ರೀತಿಯಾಗಿ ಫೋಲ್ಡಿಂಗ್ ಮಾಡ್ತಾ ಹೋಗಬೇಕು. ಹೀಗೆ ಫೋಲ್ಡಿಂಗ್ ಮಾಡಿಕೊಂಡ್ರೆ ನೋಡಿ, ಎಲ್ಲ ಕಡೆಯೂ ಈ ರೀತಿ ಫೋಲ್ಡಿಂಗ್ ನೀಟಾಗಿ ಬಂದ್ಬಿಡುತ್ತೆ. ಪಟ ಪಟ ಅಂತ ಮಾಡಿಬಿಡ್ಬೋದು ಇದನ್ನು, ತುಂಬ ಟೈಮ್ ಸಹ ತಗೊಳ್ಳಲ್ಲ. ಯಾರು ಮುಂಚೆ ಮಾಡಿಟ್ಕೊಂಡ್ರೂ ಪರವಾಗಿಲ್ಲ, ಅಕಸ್ಮಾತ್ ಟೈಮ್ ಇರಲಿಲ್ಲ ಅಂತಂದರೆ ಬಂದಾಗ ಒಂದು 2-3 ನಿಮಿಷದಲ್ಲೇ ಸಹ ಮಾಡಿ ಕೊಟ್ಬಿಡ್ಬೋದು. ನೋಡಿ, ಈ ರೀತಿ ನಾನು ಫೋಲ್ಡಿಂಗ್ ಮಾಡಿದ್ದೀನಿ, ಹೀಗೆ ಬರುತ್ತೆ. ನಂತರ ಈ ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತಲ್ಲ, ಇದನ್ನು ಹೀಗೆ ನೀಟಾಗಿ ಫೋಲ್ಡ್ ಮಾಡ್ತಾ ಹೋಗಬೇಕಾಗತ್ತೆ. ಸಣ್ಣದಾಗಿ, ಎಷ್ಟು ಸಣ್ಣಕ್ಕಾಗತ್ತೆ ಅಷ್ಟು ಸಣ್ಣಕ್ಕೆ ಫೋಲ್ಡ್ ಮಾಡ್ತಾ ಹೋಗಬೇಕು.
ಟೈಟಾಗಿ ಬರಬೇಕು. ನೋಡಿ, ಸೆಂಟರಲ್ಲಿ ಹೀಗೆ ಬರುತ್ತೆ. ಮತ್ತು ಹೀಗೆ ಫೋಲ್ಡಿಂಗ್ನ ಮುಂದುವರಿಸ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಹೀಗೆ ಬರುತ್ತೆ. ನೋಡಿ, ಹೀಗೆ ಈ ರೀತಿ ಕಾಣಿಸತ್ತಲ್ವ. ಇಲ್ಲಿ ಒಂದು ನಾನು ಸೇಫ್ಟಿ ಪಿನ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ಸೇಫ್ಟಿ ಪಿನ್ನ ಹೀಗೆ ಹಾಕಿದರೆ ಕೊಟ್ಟವರಿಗೂ ಸಹ ಉಪಯೋಗ ಆಗತ್ತೆ, ಸ್ಯಾರಿಗೆ ಪಿನ್ ಹಾಕೊಳ್ಳೋದಕ್ಕೆ ಎಲ್ಲ. ನಂತರ ನೋಡಿ, ಹೀಗೆ ಕಾಣಿಸುತ್ತೆ. ಇದನ್ನು ಹೀಗೆ ನೀಟಾಗಿ ಮೇಲ್ಮುಖವಾಗಿ ಮಡ್ಚ್ಕೋಬೇಕು. ಅಂದರೆ ಈ ಸೇಫ್ಟಿ ಪಿನ್ ಏನಿರತ್ತೆ ಆ ಭಾಗಕ್ಕೆ ಹೀಗೆ ಬರಬೇಕು. ನೋಡಿ, ಇಷ್ಟು ನೀಟಾಗಿ ಬರುತ್ತೆ. ನೆಕ್ಸ್ಟು ಬಳೆನ ಹೀಗಿಟ್ಬಿಟ್ಟು ಅರಿಶಿನ ಕುಂಕುಮ ಸ್ಯಾಶೆಟ್ನ ಹೀಗಿಟ್ಟು ನೋಡಿ, ಅರಿಶಿನ ಕುಂಕುಮ ಸ್ಯಾಶೆಟ್ನ ಇಟ್ಟ ಮೇಲೆ ಹೀಗೆ ರೆಡಿ ಮಾಡ್ಕೊಂಡಿರೋ ರೋಸ್ನ ಹೀಗಿಟ್ಬಿಟ್ಟು ನೆಕ್ಸ್ಟು ಇದ್ರ ಮೇಲ್ಗಡೆ ಒಂದು ಹೂವನ್ನ ಇಡ್ತಾಯಿದ್ದೀನಿ. ನೆಕ್ಸ್ಟು ದುಡ್ಡು ಇಡಬೇಕಲ್ವಾ, ಈ ಜಾಗದಲ್ಲಿ ನೋಡಿ ನೀಟಾಗಿ ದುಡ್ಡನ್ನು ಇಡೋದಕ್ಕೆ ಆಗತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದೇ ರೀತಿಯಲ್ಲಿ ನೋಡಿ ನಾನು ಮತ್ತೊಂದು ಕಲರಲ್ಲಿ ಮಾಡಿದ್ದೀನಿ. ಇವಾಗ ಇದಕ್ಕೆ ರೆಡ್ ಕಲರ್ ಬಳೆ ಇಡ್ತಾ ಇದ್ದೀನಿ. ಅರಿಶಿನ ಕುಂಕುಮ ಸ್ಯಾಶೆಟ್ನ ಇಡ್ತಾ ಇದ್ದೀನಿ. ಗ್ರೀನ್ ಕಲರ್ ರೋಸ್ನ ರೆಡಿ ಮಾಡಿದ್ದೀನಿ. ಈ ಗ್ರೀನ್ ಕಲರ್ ರೋಸ್ಗೆ ಮಧ್ಯಕ್ಕೆ ರೆಡ್ ರೋಸ್ನ ಇಡ್ತಾ ಇದ್ದೀನಿ. ನೆಕ್ಸ್ಟು ಈ ಪಾರ್ಟಲ್ಲಿ ಹೀಗೆ ದುಡ್ಡನ್ನು ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಮಾಡೋದು ಸಹ ತುಂಬ ಸುಲಭ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹೀಗೆ ತಿರ್ಸಿ ಇಟ್ಟಾಗ ನಿಮಗೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ. ಹಳದಿ ಕೆಂಪು ಬಣ್ಣದ ಹೂ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೀವು ಈ ರೀತಿಯ ಮಾಡಿ ಕೊಡ್ತೀರಾ ಅಲ್ವಾ? ನಾನು ಆಲ್ರೆಡಿ ತುಂಬ ಒಂದು 3-4 ವೀಡಿಯೋನ ಹಾಕಿದ್ದೀನಿ, ಬ್ಲೌಸ್ ಪೀಸ್ನ ಹೇಗೆಲ್ಲ ಫೋಲ್ಡ್ ಮಾಡ್ಬೋದು ಅಂತ. ಅದನ್ನು ಸಹ ನೋಡಿ ನಿಮಗೂ ಸಹ ಐಡಿಯಾ ಬರುತ್ತೆ ಬೇರೆ ಬೇರೆ ಥರದಲ್ಲಿ ಮಾಡುವಂಥದ್ದು.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿ ಬ್ಲೌಸ್ ಪೀಸ್ನ ಅಲಂಕಾರ ಮಾಡೋದಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching, friends.